ಇನ್ನು ತನಕ 16 ಗಗ್ಗರೆ ತೊಟ್ಟೆನ, ಇನ್ನು ತನಕ 16 ಗಗ್ಗರೆ ತೊಟ್ಟೆನ, ಕನ್ಯಾ ಪ್ರಾಯದಲ್ಲಿ ಮುಗುಲಿಗೋಗಿ ಮುಟ್ಟೆನ.
ಸಂತಿ ಸೋದರ ಮಾವನ
ಮನಸಂಗ ಬಿಟ್ಟೇನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೇನ ಆ ಸಂತೆ.
ಸೋದರ ಮಾವನ ಸಂಗ ಬಿಟ್ಟೇನ ಆನಂದಿ, ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗೋಳ ಕಟ್ಟೇನ.
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೇನ ಆ ಸಂತೆ.
ಸೋದರ ಮಾವನ ಸಂಗ ಬಿಟ್ಟೇನ ಆನಂದಿ, ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗೋಳ ಕಟ್ಟೇನ.
ನನ್ನ ತಾಯಿಗೆ ನಾವೊಬ್ಬಕೇನ ಪುಟ್ಟೇನ, ನನ್ನ ತಾಯಿಗೆ ನಾವೊಬ್ಬಕೇನ ಪುಟ್ಟೇನ, ಇನ್ನು ತನಕ 16 ಗಗ್ಗರೆ ತೊಟ್ಟೇನ, ಇನ್ನು ತನಕ 16 ಗಗ್ಗರೆ ತೊಟ್ಟೇನ, ಕನ್ಯಾ ಪ್ರಾಯದಲ್ಲಿ ಮುಗುಲಿಗೋಗಿ ಮುಟ್ಟೇನ, ಆ ಕನ್ಯಾ ಪ್ರಾಯದಲ್ಲಿ ಮುಗುಲಿಗೋಗಿ ಮುಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೇನ ಆ ಸಂತೆ.
ಸೋದರ ಮಾವನ ಸಂಗ ಬಿಟ್ಟೇನ ಆನಂದಿ, ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗೋಳ ಕಟ್ಟೇನ.
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೇನ ಆ ಸಂತೆ.
ಬಿಟ್ಟೇನ ಹಾದಂತೆ ಹೋದರ ಮಾವನ ಸಂಗ ಬಿಟ್ಟೇನ
ಅಂತರಂಗದ ಗಂಡ
ಗೋಳ ಕಟೇನ.
ಹುಟ್ಟುದು.
ಹುಟ್ಟುಕ್ಕಿಂತ ಮೊದಲ ಹಜಾರ್ ಮಂದಿನ ಕೆಟ್ಟೇನ, ಹುಟ್ಟುಕ್ಕಿಂತ ಮೊದಲ ಹಜಾರ್ ಮಂದಿನ ಕೆಟ್ಟೇನ, 98 ಮಂದಿ ಮನೆ ಹಗಲ ಸುಟ್ಟೇನ, 98 ಮಂದಿ ಮನೆ ಹಗಲ ಸುಟ್ಟೇನ. ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ. ಅಂತರಂಗ
ಅಲ್ವಾ? ಏನಲ್ಲಗತ್ತೀರಿ ನೀವು?
ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ.
ಹಾ, ಅಂತರಂಗದ ಗಂಡನ ಗುಳ್ಳ ಕಟ್ಟಿ.
ಕಟ್ಟೇನ.
ಇದರಲ್ಲಿ ಸಂತೆ ಸೋದರ ಮಾವ ಯಾರು?
ಯಾರು?
ಅಂತರಂಗದ ಗಂಡ ಯಾವ?
ಯಾವ?
ಇವು ಏನದಾವ ಸಂತಿ ಸೋದರ ಮಾವುಗಳು?
ಹೌದ್ರಿ.
ಇವಕ್ಕೆ ಮಾಡ್ಕೊಂಡ್ರ ಇವು ನಾಳೆ ಸಾಯ್ತಾವ, ರಂಡಿತನ ತರ್ತಾವ.
ಹೌದ್ರಿ, ತರ್ತಾರ.
ರಂಡಿತನ ಬರಬಾರ್ದು, ಅಮರವಾಗಿ ಮುತ್ತೈತನ ಉಳ್ಕೋಬೇಕಾದ್ರೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕ್ರಿ?
ಅಂತರಂಗದ ಗಂಡನಗಳು ಕಟ್ಟಬೇಕು.
ಕಟ್ಬೇಕ್ರಿ.
ಸಂತೆ ಸೋದರ ಮಾವ ಯಾವ?
ಯಾವ್ರಿ?
ಮತ್ತ ಹುಟ್ಟೋಕ್ಕಿಂತ ಮೊದಲ ಹಜಾರು ಮಂದಿ ಕೆಟ್ಟಿನ.
ಹೌದ್ರಿ.
ಹಜಾರು ಮಂದಿ ಯಾರು ಇತ್ತಂತೂ ಅವನಿಗೆ ಕೇಳುನು.
ಕೇಳ್ರಿ, ತುಂತಿನವನ ಕೇಳ್ರಿ.
ಮತ್ತ ಹುಟ್ಟೋಕ್ಕಿಂತ ಮೊದಲ ಹಜಾರು ಮಂದಿಗೆ ಕೆಟ್ಟಿನ. ಮುಂದೆ ಅಂದ್ರೆ 78 ಮಂದಿ ಮನಿ ಹಗಲ ಸುಟ್ಟೇನ.
ಹೌದು. ಸುಟ್ಟೇನ.
800 ಭಂಟರ್ನ ತಪ್ಪಿಗೆ ತಪ್ಪಿ ಒಟ್ಟಿನ.
ಒಟ್ಟೇನ.
800 ಭಂಟ್ರು ಯಾರು?
ಯಾರ್ರಿ?
ಇದೆಲ್ಲ ಅಂತರಂಗದಲ್ಲಿ ಬಿಡಿಸಿ ಹೇಳಬೇಕು.
ಹೇಳ್ಬೇಕ್ರಿ.
ಪಂಚೀಕರಣ ಅಭ್ಯಾಸ ಮಾಡಿದ್ರಿ ಅಂದ್ರೆ ಬರ್ತದ, ಇಲ್ಲಂದ್ರೆ ಬರಂಗಿಲ್ಲ.
ಹೌದ್ರಿ.
ತಿಳಿಸಿ ಹೇಳ್ತಾರ.
ಹೇಳ್ತಾರ.
ಯಾರು ಹೇಳ್ತಾರೆ?
ತುಂತುನಿ ಮಾಸ್ತರ್ ಹೇಳ್ತಾರ.
ಏ ಅವನಿಗೆ ಕೊಳ್ಳಿಗೆ ಬೀಳಬೇಕು.
ಹಾ, ಅವಾಗ ಬೀಳ್ಬೇಕ್ರಿ.
ಹಾ, ಇವು ತಟ್ಟಂಗಿಲ್ಲ ಮುಂದಿನ.
ಹೌದು ಹೌದ್ರಿ.
ಸಂತಿ ಸೋದರ ಮಾವ ಸಂತೇನ ಸಂತಿ ಸೋದರ ಮಾವನ ಸಂಗ ಬಿಟ್ಟೇನ.
ರಂಗದ ಗಂಡನ ಗೋಳ ಕಟೇನ.
ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೇನ. ಆ ಸಂತೆ
ಹೋದರ ಮಾವನ ಸಂಗ ಬಿಟ್ಟೇನ ಹಾದಂತೆ, ಸೋದರ ಮಾವನ ಸಂಗ ಬಿಟ್ಟೇನ
ಅಂತರಂಗದ ಗಂಡನ
ಗೋಳ ಕಟ್ಟೇನ.
ನನ್ನ ತಾಯಿಗೆ ನಾವೊಬ್ಬಕೇನ ಪುಟ್ಟೇನ, ನನ್ನ ತಾಯಿಗೆ ನಾವೊಬ್ಬಕೇನ ಪುಟ್ಟೇನ, ಇನ್ನು ತನಕ 16 ಗಗ್ಗರೆ ತೊಟ್ಟೆನ, ಇನ್ನು ತನಕ 16 ಗಗ್ಗರೆ ತೊಟ್ಟೆನ. ಕನ್ಯಾ ಪ್ರಾಯದಲ್ಲಿ ಮುಗ್ಲಿಗೋಗಿ ಮುಟ್ಟೇನ, ಆ ಕನ್ಯಾ ಪ್ರಾಯದಲ್ಲಿ ಮುಗ್ಲಿಗೋಗಿ ಮುಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೆನ. ಆ ಸಂತೆ
ಸೋದರ ಮಾವನ ಸಂಗ ಬಿಟ್ಟೇನ ಸಂತೆ, ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗೋಳ ಕಟ್ಟೇನ.
ಊಟಕ್ಕೆ ಏನು ಅಂದವ್ರಲ್ಲ.
ಸಂತೆ ಸೋದರ ಮಾವನ ಸಂಗ ಬಿಟ್ಟೆನ, ಆ ಸಂತೆ ಸೋದರ ಮಾವನ ಸಂಗ ಬಿಟ್ಟೆನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೆನ.
ಸೋದರ ಮಾವನ ಸಂಗ ಬಿಟ್ಟೇನ ಆಸಂತೆ, ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗೋಳ ಕಟ್ಟೇನ.
ಅಂದೇವಾಡಿಯಲ್ಲಿ ಅಂಕುರಾಗೆ ನಾಟೇನ, ಅಂದೇವಾಡಿಯಲ್ಲಿ ಅಂಕುರಾಗೆ ನಾಟೇನ, ನಿಂದೆ ಆಡುವ ಮಂದ ಮತಿನ ಹೆಟ್ಟೆನ, ನಿಂದೆ ಆಡುವ ಮಂದ ಮತಿನ ಹೆಟ್ಟೆನ, ಕಂದ ಕಾಸಿಮನ ಚರಣ ಕನಿಯ ಇಟ್ಟೇನ, ಆ ಕಂದ ಕಾಸಿಮನ ಚರಣ ಕನಿಯ ಇಟ್ಟೇನ, ಅಂತರಂಗದ ಗಂಡನ ಗೊಳ್ಳ ಕಟ್ಟೆನ. ಆ ಸಂತೆ
ಸೋದರ ಮಾವನ ಸಂಗ ಬಿಟ್ಟೇನ ಹಾಸಂತೆ, ಸೋದರ ಮಾವನ ಸಂಗ ಬಿಟ್ಟೇನ ಅಂತರಂಗದ ಗಂಡನ ಗೋಳ ಕಟ್ಟೇನ.
ಸಂತೆ ಸೋದರ ಮಾವನ ಸಂಗ.
ಅಂತರಂಗದ ಗಂಡನ ಗೋಳ ಕಟ್ಟೇನ.